ದೇವತೆ ಲಕ್ಷ್ಮೀ ತಾಯಿ ಶ್ರೀ ಸಹಸ್ರ ನಮಸ್ಕರಿಸಿ ಎಲ್ಲ ದೇವಾನದವರಿಗೆ ಶ್ರೀ ಸಹಸ್ರಾಂಗ ನಮಸ್ಕರಿಸಿ ಇವತ್ತಿನ ಒಂದು ಐತಿಹಾಸಿಕವಾದಂಥ ಗೋಕಾಕ್ ತಾಲೂಕಿನ ವಿಶೇಷವಾಗಿ ಕೃಷಿ ಇವತ್ತಿನ ಸೊಸೈಟಿ ಸರ್ವ ಸದಸ್ಯರು ಹಾಗೂ ಆಳ್ತ ಎಲ್ಲ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಹಾಗೂ ಗ್ರಾಮದ ಎಲ್ಲ ಹಿರಿಯರು ಬಂದದಕ್ಕೆ ನನ್ನ ಹತ್ಪೂರ್ವಕವಾದ ಕೃತಜ್ಞೆ ನಮಸ್ಕಾರ ವಿಶೇಷವಾಗಿ ನಾನು ಶಾಸಕನಾಗಿ ಈಗ ನಾಳೆ ಬರುವ ಅಕ್ಟೋಬರ್ಗೆ ಇಪ್ಪತ್ತಾರು ವರ್ಷ ಮುಗಿದು ಇಪ್ಪತ್ತೇಳು ವರ್ಷ ಪ್ರಾರಂಭವಾಗುತ್ತದೆ ನನ್ನ ಶಾಸಕ ಅವಧಿಯಲ್ಲಿ ಮೂರು ಬಾರಿ ಬಹುಶಃ ಮೊದಲು ಎರಡು ಬಾರಿ ತುಪ್ಪದು ಮತ್ತು ಅಶೋಕ್ ಪೂಜಾರಿದ್ರು ಆಮೇಲೆ ನಮ್ಮ ನಮ್ಮದಲ್ಲಿ ಕೊಟ್ಟಂಥ ಸದಸ್ಯರ ನಾನು ಗಂಭೀರವಾಗಿ ತಮ್ಮನ್ನು ಕ್ಷಮೆ ಕಾಕ್ ಆ ಡೈರೆಕ್ಟ್ ಕೊಟ್ಟಿದ್ದಕ್ಕೆ ನಮ್ಮ ಕ್ಷೇತ್ರ ಭಾಳ ಹಿಂದುಳಿತು ಅನ್ನೋದಕ್ಕೆ ಭಾಳ ವಿಷಾದನೀಯ ನಾನು ಭಾಳ ತಪ್ಪು ನಿರ್ಣಯ ಮಾಡಿ ಕಳೆದ ಬಾರಿ ಚೇಂಜ್ ಮಾಡಬೇಕಾಗಿತ್ತು ಏನೋ ಒಂದು ನನ್ನ ತಪ್ಪು ನಿರ್ಣಯದಿಂದ ಕ್ಯಾಂಡಿಡೇಟ್ ಮುಂದುವರಿಸಿ ರೈತರಿಗೆ ಸಿಗುವಂಥ ಸೌಲಭ್ಯ ಸಿಗಲಿಲ್ಲ ಅದಕ್ಕೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಕ್ಷಮೆ ಆಚಿಸಿ ಬರುವಂತಹ ಮುಂದಿನ ಚುನಾವಣೆಗೆ ನಾನು ಬಾಲಚಂದ್ ಜಾರಕಿಹೊಳಿ ಕೂಡಿ ಒಂದು ಒಳ್ಳೆಯ ಒಂದು ಡೈರೆಕ್ಟ್ ಮಾಡಿ ಹಿಂದಿನ ಹದಿನೈದು ವರ್ಷದ ಆದಂಥ ಲೋಪ ಮುಂದಿನ ಐದು ವರ್ಷದಲ್ಲಿ ರೈತರಿಗೆ ನಾನು ತೀರಿಸಿದ ಸಂದರ್ಭದಲ್ಲಿ ಖರ್ಚು ಪಡ್ತೀನಿ ಯಾಕಪ್ಪ ಅಂದ್ರೆ ದಿ ಸಿ ಬ್ಯಾಂಕ್ ಮುಖಾಂತರ ಸಾಲ ತಗೊಂಡ್ರೆ ಬಹಳಷ್ಟು ಸೌಲಭ್ಯ ಇದೆ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ ಭಾಳಷ್ಟು ಏನು ಇದಾವೆ ನಾವು ಯಾಕಂದ್ರೆ ನಮ್ಮ ಡೈರೆಕ್ಟರ್ ತಪ್ಪು ಮಾಡಿ ನಾನು ತಪ್ಪು ಮಾಡಿ ಅನ್ನೋದು ಬರುವ ಚುನಾವಣೆ ನಂತರ ಪ್ರತಿಯೊಂದು ಗ್ರಾಮದ ಸೊಸೈಟಿ ಈಗ ಮಹಾರಾಷ್ಟ್ರದಲ್ಲಿ ನಾವು ನುಡಿದೀವಿ ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ ತದನಂತರ ಕರ್ನಾಟಕ ಚೆನ್ನಾಗಿದ್ದೇವೆ ಅದು ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೊಂದ ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಕೃಷಿ ವಲಯದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ನಮ್ಮ ಕೃಷಿ ಮತ್ತು ಮುಖಾಂತರ ಹಾಗೂ ನಬಾರ್ ಸಹಾಯದಿಂದ ಹೆಚ್ಚಿಗೆ ನಾವು ಹೊಸ ಕೃಷಿ ಪದ್ಧತಿ ಪ್ರಕಾರ ಕೆಲಸ ಮಾಡಬೇಕು ಹಿಂದಿನ ಪದ್ಧತಿ ಹೊಸ ಯೋಜನೆ ಅಳವಡಿಸ್ಕೊಂಡು ಹೊಸ ಹೊಸ ಯೋಜನೆ ಹೊಸ ಕೃಷಿ ಪದ್ಧತಿ ನಾವು ಹಿಂದೆ ಟ ಕಬ್ಬು ನಾಲ್ಕು ಟನ್ ಬರ್ತಾವೆ ಗಂಜಾಲ ಸೋಯಾಬೀನ ಇದೇ ರೀತಿ ಬರೀ ಅದೇ ಹಳಿ ಪದ್ಧತಿ ಹೊಸ ಪದ್ಧತಿಗಾಗಿ ನಾವು ಭಾಳಷ್ಟು ಉಡ್ಕೊಂಡು ಬಂದಾಗ ಇನ್ನು ಹೆಚ್ಚಿಗೆ ಇಳುವರಿ ತಂದು ಹೆಚ್ಚಿನ ಲಾಭ ನಾವು ರೈತರು ಪಡಲಿಕ್ಕೆ ಈ ಒಂದು ಕೃಷಿ ಈ ಸರ್ಕಾರ ಕ್ಷೇತ್ರದಿಂದ ಒಂದು ಪಡೆಯೋಣ ಯಾಕಂದ್ರೆ ಈಗ ನಾವು ನಮ್ಮ ರೈತರಿಗೆ ಜಾಸ್ತಿ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಕಬ್ಬಿ ಬೇಕಾರೆ ಮೊದಲು ಒಂದು ಇಪ್ಪತ್ತು ವರ್ಷದ ಫ್ಯಾಕ್ಟ್ರಿ ಕಡಿಮಿದ್ದು ಕಬ್ಬು ಕಳ್ಸೋ ದೊಡ್ಡ ಸಾಸ್ ಆಗ್ತದೆ ಕಬ್ ಕಳಿಸೋ ದೊಡ್ಡ ಸಾಸ್ತು ಹೋಗಿ ಡೈರೆಕ್ಟರ್ ಬೇಟಾಗ ಫ್ಯಾಕ್ಟ್ರಿ ಚೇರ್ಮನ್ ಬೇಟಾಗ್ರು ಅವ್ರು ಅಲ್ಲೇ ಒಂದು ವಾರ ಮಲ್ಕೊಳ್ಳೋದು ಅವಾಗ ಪರ್ಮಿಟ್ ಸಿಕ್ಕರೆ ಎಮ್ ಎಲ್ ಡಿ ಕಿ ಸಿಕ್ಕ ಪರ್ಮಿಟ್ ಸಿಕ್ಕ ಭಾಳ ಖುಷಿಲಿ ಅವತ್ತು ದೊಡ್ಡ ಪಾರ್ಟಿ ಮಾಡ್ಕೊಂಡು ಬರ್ತಾರೆ ಹಂಗ ಇವತ್ತು ಫ್ಯಾಕ್ಟ್ರಿ ಜಾಸ್ತಿ ಇದ್ದ ಅದು ಕಬ್ ಕಳ್ಸೋ ತ್ರಾಸಾಗತ್ತೆ ವಿಶೇಷವಾಗಿ ಲಗಾಣಿ ಮುಖಾಂತರ ರೈತನ ಬಹಳ ಹಣ್ಣೆ ಆಗತೀ ಅದು ಈ ಬಾರಿ ನಮ್ಮ ಊಟ ಕ್ಷೇತ್ರ ಒಂದು ವಿಶೇಷವಾದ ಮಾದರಿ ಮಾಡ್ಬೇಕಂತ ವಿಚಾರ ಕಬ್ಬು ಕಳಿಸೋದು ಈಗ ನಮ್ಮ ಸೊಸೈಟಿ ಮುಖಾಂತರ ಕಬ್ ಕಡಿ ಮಿಷಿನ್ ಈಗ ನಾಲ್ಕು ಸೊಸೈಟಿ ಶಾಂಕ್ಷನ್ ಮಾಡಿಸಿದೆ ನಾವು ಕಬ್ ಕಡಿ ಮಿಷಿನ್ ಕಟ್ಟೊಂದು ಸೊಸೈಟಿ ಆ ಕೃಷಿ ಆ ಊರದ ವ್ಯಾಪ್ತಿ ಹೆಚ್ಚಿದ್ರೆ ಒಂದು ಎರಡು ಕಡಿಮೆ ಇದ್ರೆ ಒಂದು ಕಬ್ಬು ಕಟ್ಟ ಮಿಷಿನ್ ಕೊಡಿಸಿ ಒಂದು ವಿಶೇಷ ಊಟ ಇತಿಹಾಸ ಮಾಡಬೇಕಂತ ಈ ಸದಾ ನಾನು ಒಂದು ಸಂಕಲ್ಪ ಮಾಡಿದ್ದೀನಿ ಅದಕ್ಕೆಲ್ಲರೂ ಸರ್ಕಾರದ ಇಲಾಖೆ ಕೃಷಿ ಪತ್ರಿ ಸೊಸೈಟಿ ಎಲ್ಲ ಕೂಡಿ ಈ ನಾಳೆ ಅಕ್ಟೋಬರ್ದಾಗ ವರ್ಷ ಎಲೆಕ್ಷನ್ ಫಿಕ್ಸ್ ಆಗಿದೆ ಹತ್ತೊಂಬತ್ತಕ್ಕೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಅದು ಮುಗಿದ ತಕ್ಷಣ ಪತ್ರಿ ಸೊಸೈಟಿಗೆ ಸಣ್ಣ ಸೊಸೈಟಿಗೆ ಬಂದು ದೊಡ್ಡ ಸ ಎರಡು ಸೊಸೈಟಿ ಫ್ಯಾಕ್ಟ್ರಿ ಕೊಡಿಸ್ತೀನಿ ನೀವು ಊರಲ್ಲಿ ಇರ್ತದ ಟ್ಯಾಕ್ಟ್ರ್ ನೀವು ಬೌಂಡ್ ಮಾಡಿ ಯಾವುದೇ ಫ್ಯಾಕ್ಟ್ರಿ ನೀವು ಮನುಷ್ಯ ಬಂದ ಫ್ಯಾಕ್ಟ್ರಿ ಮಾಡ್ಕೊಳ್ಳಿ ಅದೇ ಫ್ಯಾಕ್ಟ್ರಿ ಚರ್ಡ ನಿಮ್ಗೆ ಯಾವ ಚಲುವೆ ಮಾಡಿಸಿ ಎಲ್ಲ ಮಾಡಿ ಆದಷ್ಟು ಒಳ್ಳೆ ರೀತಿಯಿಂದ ಫ್ಯಾಕ್ಟ್ರಿ ತೂಕದಲ್ಲಿ ಒಳ್ಳೆ ತೂಕ ತೂಕ ಕೊಡೋರು ಮತ್ತು ಒಳ್ಳೆ ಬಿಲ್ ಕೊಡೋರು ಆ ಫ್ಯಾಕ್ಟ್ರಿ ಕೊಡಬೇಕಂತ ನಾನು ಮನವಿ ಮಾಡ್ಕೊತೇನೆ ನಾನು ಅಂತ ಹೇಳಿದ್ರೆ ಇದೇ ಫ್ಯಾಕ್ಟ್ ಆಗ್ರಹ ಇಲ್ಲ ಯಾಕಂದ್ರೆ ಡಿಸ್ ಡಾಂಕ್ ಮುಖಾಂತರ ಬಹಳಷ್ಟು ಯೋಜನೆ ಡ್ರಿಪ್ ಇರ್ಬೋದು ಸ್ಪ್ರಿಂಕ್ಲರ್ ಇರ್ಬೋದು ನೀರಾವ ಪದ್ದತಿ ಇರ್ಬೋದು ಎಲ್ಲ ಸಾಲ ಕೊಡಿಸಿ ಯಾಕಂದ್ರೆ ಭಾಳ ಬಡ್ಡಿ ಕಡಿಮೆ ಇದೆ ಯಾಕಂದ್ರೆ ನಾವು ಮಾಡಬೇಕಂತ ಡಿಸ್ ಡಾಂಕ್ ರಿಫೈನನ್ಸ್ ಅಂತ ಬಡ್ಡಿ ಭಾಳ ಕಡಿಮೆ ಇದೆ ಅದಕ್ಕೆ ಎಲ್ಲರೂ ಬರುವ ಐದು ವರ್ಷದಲ್ಲಿ ಮತ್ತೊಂದು ಮೂಲೆ ಮೂಲಿಗೆ ನನ್ನ ಕ್ಷೇತ್ರ ನೀರಾವರಿ ಟ್ರಿಪ್ ಇರಿಗೇಷನ್ ಹೊಸ ನೀವು ಕೃಷಿ ಪದ್ಧತಿ ಮಾಡೋಕ್ಕೆ ಬಂದು ಅದನ್ನು ನಿಮ್ಮನ್ನು ಮಣಿ ಮಾಡ್ಕೋತೀನಿ ಅದಕ್ಕೆ ಬೇಕಾದಂಥ ಸಹಾಯ ಸಹಕಾರ ನಮ್ಮ ಆಫೀಸ್ನ ಇರ್ಬೋದು ಸರ್ಕಾರ ಇರ್ಬೋದು ನಾವು ಮಾಡಲು ಸದಾ ಇದ್ದೇವೆ ನೀವೆಲ್ಲ ಈ ಒಂದು ಡಿ ಸಿ ಬ್ಯಾಂಕ್ ಬರೀ ಡಿ ಸಿ ಬ್ಯಾಂಕ್ ಬರೀ ಡೈರೆಕ್ಟ್ರ್ ಆಗೋಕ್ಕೆ ಮಾತ್ರ ಅಲ್ಲ

ಸಾವಿರ ಕೋಟಿ ಮೇಲ್ಪಟ್ಟ ನಾವು ಕೊಡುವಂಥ ನೋಡ್ಬೇಕು ಬರುವಂತೊಸೈಟಿಗೆ ಎಷ್ಟು ಬೇಕು ಅದಕ್ಕಿಂತ ಹೆಚ್ಚು ಕೊಡಿಸ್ ಕಡಿಮೆ ಕೊಡಿಸ ನಮ್ಮ ಡೈರೆಕ್ಟ್ರು ಡೈರೆಕ್ಟರ್ ಹಿಂದಿನ ಆಡಳಿತ ಮಂಡಳಿ ನಮ್ ಗುಕ್ಕಾಗ ತಾಲೂಕು ಭಾಳ ಅನ್ಯಾಯ ಆಗಿದೆ ಜಾರಕಿಹೊಳಿ ಕುಟುಂಬದ ಏಳು ಸದಸ್ಯರು ನಮ್ಗೆ ಅನ್ಯಾಯ ಆಗಿದೆ ನಮ್ಮ ಗುಕ್ಕಾ ತಾಲೂಕು ಡಿ ಸಿ ಬ್ಯಾಂಕ್ನಿಂದ ಒಬ್ಬ ಅಧ್ಯಕ್ಷರು ಅಧ್ಯಕ್ಷ ಇಬ್ಬರು ಇಪ್ಪತ್ತು